ನಮಸ್ಕಾರ ಫ್ರೆಂಡ್ಸ್, ರಾಜ್ಯಾದ್ಯಂತ ಮುಂಗಾರು ಮಳೆ ಆರ್ಭಟ ಜಾಸ್ತಿ ಆಗ್ತಾ ಇದೆ. ರಾಜ್ಯದ ಎಲ್ಲ ನದಿಗಳು ತುಂಬಿ ತುಳುಕ್ತಾ ಇವೆ. ಕಾವೇರಿ ಸಹಿತ ಹೇಮಾವತಿ, ಹಾರಂಗಿ, ಕಬಿನಿ, ತುಂಗಭದ್ರಾ, ಕೃಷ್ಣ ನದಿಗಳು ತುಂಬಿ ತುಳುಕ್ತಾ ಇವೆ. ಹಲವಾರು ಮಳೆ ಅನಾಹುತಗಳು ಆಗಿವೆ. ನೋಡಿ, ಹೇಮಾವತಿ ನದಿ ಸಂಪೂರ್ಣ ತುಂಬಿದೆ. ಹೇಮಾವತಿ ನದಿ ತುಂಬಿದಾಗ ನೋಡುವ ಒಂದು ದೃಶ್ಯ ನೋಡಿ, ರುದ್ರರಮಣೀಯ ದೃಶ್ಯ ಹೇಗಿದೆ. ಹೇಮಾವತಿ ನದಿ ಸಂಪೂರ್ಣ ಚಿಕ್ಕಮಗಳೂರು, ಮೂಡಿಗೆರೆಯಲ್ಲಿ ಜಾಸ್ತಿ ಮಳೆ ಆದಾಗ ಹೇಮಾವತಿಗೆ ನೀರು ಹರಿದು ಬರ್ತಾ ಇದೆ. ಈ ಬಾರಿ ನಿರೀಕ್ಷೆಗೂ ಮೀರಿ ಹೆಚ್ಚು ಮಳೆ ಬಂದಿದೆ. ನೋಡಿ, ಹೇಮಾವತಿ ನದಿ ತುಂಬಿದಾಗ ಹೇಮಾವತಿಗೆ ಗೋರೂರಿನಲ್ಲಿ ಕಟ್ಟಿದ ಡ್ಯಾಮಿಂದ ನೀರು ಬಿಟ್ಟಿದ್ದಾರೆ. ನೋಡಿ, ಡ್ಯಾಮ್ನ ಗೇಟ್ಗಳನ್ನು ಓಪನ್ ಮಾಡಿ ನೀರು ಬಿಟ್ಟ ಒಂದು ರುದ್ರ ರಮಣೀಯ ದೃಶ್ಯಗಳಿವೆ. ಇದು 6 ಗೇಟ್ ಇದೆ. 6 ಗೇಟಲ್ಲಿ ಒಂದೊಂದೇ ಗೇಟ್ಗಳನ್ನು ಬಿಡ್ತಾ ಇದ್ದಾರೆ. ನೋಡಿ ಹೇಗಿದೆ ದೃಶ್ಯ. ಇದು ಒಂದು ಅಪರೂಪದ ದೃಶ್ಯ, ಸುಂದರವಾದ ದೃಶ್ಯ ಇದು. ಹೇಮಾವತಿ ನದಿಗೆ ಗೋರೂರಿನಲ್ಲಿ ಕಟ್ಟಿದ ಡ್ಯಾಮಿಂದ ನೀರನ್ನು ಬಿಟ್ಟಿದ್ದಾರೆ. ಯಾಕಂದರೆ ಇನ್ಫ್ಲೋ ಜಾಸ್ತಿ ಇದೆ. ಇನ್ಫ್ಲೋ ಜಾಸ್ತಿ ಇರೋದ್ರಿಂದ ಹೇಮಾವತಿಗೆ ನೀರು ಬಿಡ್ತಾ ಇದ್ದಾರೆ. ನೋಡಿ, ಡ್ಯಾಮ್ಗಳನ್ನು ಓಪನ್ ಮಾಡಿದರೆ ಇದು ಸುಂದರವಾದ ಒಂದು ದೃಶ್ಯ, ಒಂದು ಅಪರೂಪದ ದೃಶ್ಯ. ನಾವು ಹಿಂದೆ ಒಂದು ಸ್ಟೋರಿ ಮಾಡಿದ್ವಿ, ರೋಸಿ ಚರ್ಚ್ ಕಾಣ್ತಾ ಇದೆ, ಹೇಮಾವತಿ ನೀರು ಖಾಲಿಯಾಗಿದೆ ಅಂತ. ಆದರೆ ಈ ಹೇಮಾವತಿ ಸಂಪೂರ್ಣ ತುಂಬಿದೆ ನೀರು. ಹೆಚ್ಚು ಬಂದ ನೀರನ್ನು ಈಗ ಗೇಟ್ ಮೂಲಕ ಬಿಟ್ಟಿದ್ದಾರೆ. ಇದು KRS ಆಗ್ತಾ ಇದೆ, ಕೃಷ್ಣರಾಜ ಸಾಗರ ನೀರು ಸೇರ್ತಾ ಇದೆ ಕಾವೇರಿ. ಇದು ಹೇಮಾವತಿ ಕಾವೇರಿ ನದಿಯ ಒಂದು ಉಪನದಿ ಇದು. ನೋಡಿ, ಒಂದೊಂದೇ ಗೇಟ್ಗಳನ್ನು ಬಿಟ್ಟಿದ್ದಾರೆ. ಹೇಮಾವತಿ ಡ್ಯಾಮ್ ಇದು ಗೋರೂರಿನಲ್ಲಿ ಹೇಮಾವತಿಗೆ ಡ್ಯಾಮ್ ಕಟ್ಟಿದ್ದಾರೆ. ಇದು ಒಂದು ಅಪರೂಪದ ಸುಂದರ ದೃಶ್ಯ. ಪ್ರಕೃತಿ ಮಾತೆ ಈ ಬಾರಿ ಕರ್ನಾಟಕದಲ್ಲಿ ಸಂಪೂರ್ಣವಾಗಿ ಒಲಿದಿದ್ದಾಳೆ. ಒಂದು ಅಂದಾಜು ಪ್ರಕಾರ 22%ಕ್ಕಿಂತ ಜಾಸ್ತಿ ಮಳೆ ಆಗಿದೆ ಈ ಸಲ. ಮಾಮೂಲಿಕ್ಕಿಂತ 22% ಹೆಚ್ಚು ಮಳೆ ಆಗಿದೆ. ಅದರಿಂದ ತುಂಬ ಕಡೆ ಅನಾಹುತಗಳು ಆಗಿವೆ ಮಳೆಯಿಂದ. ಎಲ್ಲ ನದಿಗಳು ತುಂಬಿ ಉಕ್ಕಿ ಹರಿತಾ ಇದೆ. ಕಾವೇರಿ ನದಿನೂ 124 ಅಡಿ ಸಂಪೂರ್ಣ ತುಂಬಿದೆ. ತಮಿಳುನಾಡಿಗೂ ಸಂಪೂರ್ಣ ನೀರು ಹೋಗ್ತಾ ಇದೆ. ಈ ಬಾರಿ ನೀರಿನ ಸಮಸ್ಯೆ ಇಲ್ಲ. ಸರ್ಕಾರವೂ ನೆಮ್ಮದಿ, ರೈತರಿಗೂ ನೆಮ್ಮದಿ ಆಗಿದೆ. ನೋಡಿ, ಹೇಮಾವತಿ ತುಂಬಿದೆ, ನೀರು ಬಿಟ್ಟ ಒಂದು ಸುಂದರವಾದ ದೃಶ್ಯ ಇಲ್ಲಿ ನೀವು ನೋಡಬಹುದು. ನೋಡಿ, 2 ಗೇಟ್ ಬಿಟ್ಟಿದ್ದಾರೆ. ಮಧ್ಯದ 4 ಗೇಟ್ಗಳನ್ನು ಬಿಡಬೇಕು. ಒಂದಾದ್ಮೇಲೆ ಒಂದು ಗೇಟ್ಗಳನ್ನು ಬಿಡ್ತಾ ಇದ್ದಾರೆ. ಈ ಗೇಟ್ ಬಿಟ್ಟು ಅಪರೂಪದ ದೃಶ್ಯ ನಿಮಗೆ ತೋರಿಸ್ತಾ ಇದೆ ನೋಡಿ ಹೇಮಾವತಿ. ಇದು ಹಾಸನ ಗೋರೂರಲ್ಲಿ ಹೇಮಾವತಿ ಡ್ಯಾಮ್ನಿಂದ ನೀರು ಬಿಟ್ಟಾಗ ಕಾಣುವ ಒಂದು ರುದ್ರ ರಮಣೀಯ ದೃಶ್ಯ ಹೇಗಿದೆ ನೋಡಿ.
ಪ್ರಕೃತಿ ಒಲಿದಾಗ ಎಲ್ಲರೂ ನೆಮ್ಮದಿಯಾಗಿರ್ತಾರೆ. ನೋಡಿ, ರೈತರಿಗೂ ಒಂದು ನೆಮ್ಮದಿ, ಕೃಷಿ ಚಟುವಟಿಕೆಗಳು ತುಂಬ ಸುಗಮವಾಗಿ ನಡೆಯುತ್ತವೆ. ಕುಡಿಯುವ ನೀರು ದನ ಕರುಗಳಿಗೆ, ಪಶು ಪಕ್ಷಿಗಳಿಗೆ, ಪ್ರಾಣಿಗಳಿಗೆ ಮತ್ತು ಮರ ಗಿಡಗಳಿಗೂ ನೀರು ಸಿಕ್ಕಿ ಎಲ್ಲರೂ ಒಂದು ನೆಮ್ಮದಿಯಾಗಿರ್ಬೋದು. ನೋಡಿ, ಹೇಮಾವತಿ ನದಿಯಿಂದ ನೀರು ಬಿಟ್ಟ ಒಂದು ಅಪರೂಪದ ದೃಶ್ಯ ನಿಮಗೆ ತೋರಿಸ್ತಾ ಇದ್ದೀವಿ. ಈ ಹಿಂದೆ ರೋಸಿ ಚರ್ಚ್, ಈ ಹೇಮಾವತಿ ತುಂಬಿದಾಗ ರೋಸಿ ಚರ್ಚ್ ಸಂಪೂರ್ಣ ಮುಳುಗೋಗುತ್ತೆ. ರೋಸಿ ಚರ್ಚ್ ತುಂಬ ಪುರಾತನವಾದ ಚರ್ಚ್. ಅದು ಚರ್ಚು ಮುಳುಗಿದ ಕಾಣುತ್ತೆ. ಆದರೆ ಬೇಸಿಗೆಯಲ್ಲಿ ನೀರು ಖಾಲಿ ಆದಾಗ ಚರ್ಚನ್ನು ನೋಡ್ಬೋದು. ಅಲ್ಲಿ ಟೂರಿಸ್ಟ್ಗಳು ತುಂಬ ಜನ ಬರ್ತಾರೆ. ಆದರೆ ಈ ಟೈಮಲ್ಲಿ ಚರ್ಚ್ ನಿಮಗೆ ಸಂಪೂರ್ಣ ಮುಳುಗಿದಾಗ ಅಂತ ಸ್ವಲ್ಪ ಭಾಗ ಮಾತ್ರ ಕಾಣುತ್ತೆ. ನೋಡಿ, ಗೇಟ್ ಬಿಟ್ಟಾಗ ಎಷ್ಟು ನೀರು ಹೇಗೆ ಫೋರ್ಸ್ ಬರುತ್ತೆ ನೋಡಿ, ಎಷ್ಟು ಪವರ್ಫುಲ್ಲಾಗಿ ನೀರು ಬರ್ತಾಯಿದೆ. ಈಗ ಆಲ್ಮೋಸ್ಟ್ 2 ಗೇಟ್ ಬಿಟ್ಟಿದ್ದಾರೆ, ಇನ್ನೂ 4 ಗೇಟ್ಗಳನ್ನು ಬಿಡಬೇಕು. ಒಂದಾದ್ಮೇಲೆ ಒಂದು ಗೇಟ್ ಬಿಡ್ತಾ ಇದ್ದಾರೆ. ಯಾಕಂದರೆ ನೀರಿನ ಓವರ್ ಇನ್ಫ್ಲೋ ಜಾಸ್ತಿ ಇದೆ, ನೀರಿನ ಒಳಹರಿವು ಜಾಸ್ತಿ ಇದೆ. ಮಳೆ ಹೆಚ್ಚಾಗಿರೋದ್ರಿಂದ ಒಳಹರಿವು ಜಾಸ್ತಿ ಇರೋದ್ರಿಂದ ಹೇಮಾವತಿ ಕೆಪಾಸಿಟಿ ಒಂದು ಪ್ರಮಾಣ ಜಾಸ್ತಿ ತುಂಬಿದೆ. ಅದರಿಂದ ಹೆಚ್ಚುವರಿ ನೀರನ್ನು ಬಿಡ್ತಾ ಇದ್ದಾರೆ ನೋಡಿ. ಹೇಮಾವತಿ ನದಿಯಿಂದ ಹೆಚ್ಚುವರಿ ನೀರನ್ನು ಬಿಡ್ತಾ ಇದ್ದಾರೆ. ಇದು ಒಂದು ಅಪರೂಪದ ದೃಶ್ಯ. ಇದು ನೀರು ಬಿಡುವ ದೃಶ್ಯಕ್ಕೊಂದು ಲೈಟಿಂಗ್ಗಳನ್ನು ಕೊಟ್ಟಿದ್ದಾರೆ, ವೈವಿಧ್ಯಮಯ ಲೈಟಿಂಗು. ನೂರಾರು ಜನ ಈ ಪ್ರವಾಸಿಗಳು ಬರ್ತಾ ಇದ್ದಾರೆ ಇದನ್ನು ನೋಡಲಿಕ್ಕೆ. ನೋಡಿ, ಈಗ ಮತ್ತೊಂದು ಬಿಟ್ಟಿದ್ದಾರೆ, ಗೇಟು ಓಪನ್ ಆಯಿತು. ನೋಡಿ, ಹೇಮಾವತಿ ನದಿಯ ಅಪರೂಪದ ದೃಶ್ಯ ಇದು. ನೀರು ಬಿಟ್ಟ ಅಪರೂಪ ದೃಶ್ಯನ ನಿಮಗೆ ತೋರಿಸ್ತಾ ಇದ್ದೀವಿ. 3 ಗೇಟ್ ಬಿಟ್ಟಿದ್ದಾರೆ. ಇನ್ನು 3 ಗೇಟ್ ಓಪನ್ ಮಾಡಿದ್ರೆ ನೀರಿನ ಹೊರಹರಿವು ಜಾಸ್ತಿ ಆಗುತ್ತೆ. ನೋಡಿ, ಹೇಮಾವತಿ ನದಿಯಿಂದ ಹೇಗೆ ನೀರು ಹೋಗ್ತಾ ಇದೆ ಅಂತ. ನೋಡಿ, ನೀರಿನ ಪ್ರಮಾಣ ಜಾಸ್ತಿ ಆಯಿತು. ಈಗ ಇನ್ನೊಂದು 3 ಗೇಟ್ ಬಿಡ್ತಾ ಇದ್ದಾರೆ. ಸ್ವಲ್ಪ ಸಮಯದಲ್ಲಿ ಈ ಗೇಟನ್ನು ಸಂಪೂರ್ಣವಾಗಿ ಬಿಡ್ತಾರೆ. ನೋಡಿ, ನೀರಿನ ಹೊರಹರಿವು ಜಾಸ್ತಿ ಆಗಿದೆ. ಇದು ಕಾವೇರಿ ನದಿಯನ್ನು ಸಂಪರ್ಕ ಮಾಡುತ್ತೆ ನೀರು. ಕಾವೇರಿ ನದಿ KRSಗೆ ಹೋಗುತ್ತೆ. KRSಯಿಂದನೂ ಬಿಟ್ಟಿದ್ದಾರೆ ನೀರು. ಯಾಕಂದರೆ KRS 124 ಅಡಿ ಪ್ರಮಾಣ ತುಂಬಿದೆ. ಈಗ ಹೆಚ್ಚುವರಿ ನೀರನ್ನು ತಮಿಳುನಾಡಿಗೆ ಬಿಡ್ತಾರೆ. ಅದು ಬಿಳಿಗುಂಡ್ಲು ಹತ್ರ ಒಂದು ಮಾಪನ ಕೇಂದ್ರ ಇದೆ. ಆ ಬಿಳಿಗುಂಡ್ಲು ಮಾಪನ ಕೇಂದ್ರದಲ್ಲ ಎಷ್ಟು ನೀರು ತಮಿಳುನಾಡಿಗೆ ಹೋಗಿದೆ ಅಂತ ಗೊತ್ತಾಗುತ್ತೆ. ಈ ಬಾರಿ ಕರ್ನಾಟಕ ಮತ್ತು ತಮಿಳುನಾಡು ನಡುವೆ ಯಾವುದೇ ನೀರಿನ ಸಮಸ್ಯೆ ಬರಲಿಕ್ಕಿಲ್ಲ. ಯಾಕಂದರೆ ಮಳೆ ತುಂಬ ಜಾಸ್ತಿನೇ ಬರ್ತಾಯಿದೆ. ಮಾಮೂಲಿಗಿಂತ 22% ಜಾಸ್ತಿ ಮಳೆ ಆಗಿದೆ ಅಂತಲೇ ಸರ್ಕಾರ ಘೋಷಣೆ ಮಾಡಿದೆ. ಆದ್ದರಿಂದ ನೀರಿನ ಸಮಸ್ಯೆ ಆಗ್ತಾಯಿಲ್ಲ. ಅಂದರೆ ಹೇಮಾವತಿ ನದಿಗೆ ಗೋರೂರಲ್ಲಿ ಕಟ್ಟಿದ ಡ್ಯಾಮಿಂದ ನೀರು ಬಿಟ್ಟಿದ್ದಾರೆ. ಇದೊಂದು ಸುಂದರವಾದ ದೃಶ್ಯ ಇದು. ನೀವು ನೋಡ್ಬೋದು ಈ ದೃಶ್ಯನ ನೋಡಿ. ಈಗ 4 ಗೇಟ್ ಬಿಟ್ಟಿದ್ದಾರೆ, ಇನ್ನೆರಡು ಗೇಟ್ ಬಿಡ್ತಾ ಇದ್ದಾರೆ. ಒಂದಾದ್ಮೇಲೆ ಒಂದು ಗೇಟ್ ಬಿಡ್ತಾರೆ. ಸಖತ್ ಪವರ್ ಇದೆ, ಕರೆಂಟ್ ಇದೆ ನೀರಲ್ಲಿ, ಸಿಕ್ಕಾಪಟ್ಟೆ ಫೋರ್ಸ್ ಇದೆ ನೀರು. ಇನ್ನೊಂದು ಬಿಟ್ಟರು, ಒಟ್ಟು 5 ಗೇಟ್ಗಳನ್ನು ಬಿಟ್ಟಿದ್ದಾರೆ. ಕೊನೆಯ ಒಂದು ಗೇಟ್ ಬಿಡುವ ಬಾಕಿ ಇದೆ ನೋಡಿ. ಹೇಮಾವತಿ ನದಿಯ ತುಂಬಿ ತುಳುಕ್ತಾ ಇದೆ, ಸಮೃದ್ಧಿಯ ಸಂಕೇತ ಇದು. ಒಂದು ಅಪರೂಪದ ದೃಶ್ಯ. ನೋಡಿ, ಕೊನೆಯ ಗೇಟನ್ನು ಬಿಡ್ತಾ ಇದ್ದಾರೆ. ಬಿಟ್ಟರು ನೋಡಿ, ಬಿಟ್ಟರು ಬಿಟ್ಟರು, ನೀರು ಬಿಡ್ತಾ ಇದ್ದಾರೆ. ಇದೊಂದು ಅಪರೂಪದ ದೃಶ್ಯನ ನೀವು ಇಲ್ಲಿ ನೋಡ್ಬೋದು. ನೋಡಿ, ಕೊನೆ ಗೇಟನ್ನು ಬಿಟ್ಟರು. ಸಂಪೂರ್ಣ 6 ಗೇಟ್ಗಳನ್ನು ಬಿಟ್ಟಾಗಿದೆ ನೋಡಿ. ಇದೊಂದು ಅಪರೂಪದ ದೃಶ್ಯ.
ನೋಡಿ, ಶೆಟ್ಟಿಹಳ್ಳಿ ರೋಸರಿ ಚರ್ಚ್.
ಮಳೆ ಬರುವ ಮೊದಲು ಹೇಗಿತ್ತು ನೋಡಿ, ಹೇಗಿದೆ ಹೇಮಾವತಿ ರೋಸರಿ ಚರ್ಚ್ ಕಾಣ್ತಾ ಇದೆ.
ಹೇಮಾವತಿ ಜಲಾಶಯದಲ್ಲಿ ಸಂಪೂರ್ಣ ಮುಳುಗಡೆ ಆಗಿ ಬರೀ ಅವಶೇಷಗಳಿವೆ.
ಮಳೆ ತುಂಬಿದ ಮೇಲೆ ಚರ್ಚ್ ಕಾಣಲ್ಲ ನೋಡಿ.
ಶೆಟ್ಟಿಹಳ್ಳಿ ರೋಸರಿ ಚರ್ಚ್ ಇದೇ ಹೇಮಾವತಿ ಜಲಾಶಯ ನೋಡಿ.
ರೋಸರಿ ಚರ್ಚ್ ನೋಡಿ, ನೀರೆಲ್ಲ ಬರಿದಾಗಿದೆ. ಬೇಸಿಗೆಯಲ್ಲಿ ನೀರು ತುಂಬಿದಾಗ ಹಾಕಿಬಿಟ್ಟಿದ್ದಾರೆ.
ಹೇಮಾವತಿ ಜಲಾಶಯದಲ್ಲಿ ಹಕ್ಕಿನೂ ಹಾರ್ತಾ ಇದೆ ನೋಡಿ.
ನಿಮ್ಗೆ ಎರಡು ದೃಶ್ಯಗಳನ್ನು ತೋರಿಸ್ತಾ ಇದ್ದೀವಿ. ಧನ್ಯವಾದಗಳು.
ಜಲಾಶಯದಲ್ಲಿ ನೀರಿಲ್ಲ. ಇದು ಕಾವೇರಿಯ ಒಂದು ಉಪನದಿ. ಇದು ಚಿಕ್ಕಮಗಳೂರಿನಲ್ಲಿ ಇದು ಉದ್ಭವ ಆಗುತ್ತೆ, ನಂತರ ಕಾವೇರಿ ನದಿ ಸೇರುತ್ತೆ. ಗೋರೂರಲ್ಲಿ ಇದಕ್ಕೆ ಡ್ಯಾಮ್ ಕಟ್ಟಿದ್ದಾರೆ. ಆ ಗೋರೂರು ಡ್ಯಾಮ್ ಕಟ್ಟಿದಾಗ ಇದು ಹಿನ್ನೀರು, ಇದು ಸಂಪೂರ್ಣ ಹಿನ್ನೀರು, ಹೇಮಾವತಿ ಹಿನ್ನೀರಿನ ಪ್ರದೇಶ ಇದು. ಈ ಹಿನ್ನೀರಿನಲ್ಲಿ ಈ ರೋಸರಿ ಚರ್ಚ್ ಮುಳುಗಡೆ ಆಗಿದೆ ನೋಡಿ. ಇದು ಫ್ರೆಂಚರ ಕಾಲದ 1860ರಲ್ಲಿ ನಿರ್ಮಾಣ ಆದ ಚರ್ಚ್ ಇದು. ಗೋಥಿಕ್ ವಾಸ್ತು ಶೈಲಿಯಲ್ಲಿ ನಿರ್ಮಾಣ ಆಗಿದೆ ಇದು ಈ ಚರ್ಚ್ ನೋಡಿ. ಇದು ಹೇಮಾವತಿ ನೀರು, ಇದು ಪವಿತ್ರ ಕಾವೇರಿ, ಪವಿತ್ರ ಕಾವೇರಿ ನದಿ ಇದು. ಜೀವನದಿ ಕಾವೇರಿಯ ಉಪನದಿ ಹೇಮಾವತಿ. ಇದು ಕರ್ನಾಟಕ, ತಮಿಳುನಾಡು, ಕೇರಳಕ್ಕೆ ಜೀವನದಿ ಕಾವೇರಿ ಒಂದು ಜೀವನದಿ ಇದು. ಈ ನದಿಯನ್ನೇ ನಂಬಿ ಇಲ್ಲಿ ಸಾವಿರಾರು ಕುಟುಂಬಗಳು ಜೀವನ ಸಾಗಿಸ್ತಾ ಇವೆ. ಕಾವೇರಿ ನದಿ, ಹೇಮಾವತಿ ನದಿಯನ್ನು ನಂಬಿ. ನಿಜವಾದ ಪ್ರಕೃತಿ ಮಾತೆ, ಪ್ರಕೃತಿ ದೇವತೆ. ನದಿಗಳನ್ನು, ಪರಿಸರವನ್ನು ಮಲಿನ ಮಾಡಬಾರ್ದು ಅಂತ ಯಾವಾಗಲೂ ಹೇಳ್ತಾ ಇರ್ತಾರೆ. ಯಾಕಂದರೆ ಇದು ಜೀವ ಕೊಡುವ ಜೀವಜಲ. ಜೀವಜಲನ ಮಲಿನ ಮಾಡಬೇಡಿ, ಪರಿಸರ ಮಲಿನ ಮಾಡಬೇಡಿ. ಇವತ್ತು ಪ್ರಕೃತಿ ಕೈಕೊಟ್ಟು ಮಳೆ ಕೈ ಕೊಟ್ಟಿದ್ದರಿಂದ ಹೇಮಾವತಿ ಹಿನ್ನೀರು ಸಂಪೂರ್ಣ ಬರಿದಾಗಿದೆ ನೋಡಿ. ಸಂಪೂರ್ಣ ಮೈದಾನ ಇದು ಈಗ ಟೂರಿಸ್ಟ್ ಪ್ಲೇಸ್ ಆಗಿದೆ.
ನೋಡಿ, ಇದು ಹೇಮಾವತಿ. ಗೋತಿಕ್ ಚರ್ಚ್ನ ಗೋಪುರ ತನಕ ಈ ನೀರು ಇರ್ತಿತ್ತು ನೋಡಿ. ಈ ಗೋಪುರ ತನಕ ಮಳೆಗಾಲದಲ್ಲಿ ನೀರು ಬರುತ್ತೆ. ಗೋಪುರ ತನಕ, ಈ ಎರಡು ಗೋಪುರಗಳು ಮಾತ್ರ ಕಾಣುತ್ತೆ ಮಳೆ ಬಂದಾಗ. ಇವತ್ತು ಇಡೀ ಚರ್ಚೆ ಕಾಣ್ತಾ ಇದೆ, ಯಾಕಂದರೆ ಇವತ್ತು ನೀರಿಲ್ಲ. ಈ ಮಾರ್ಚ್ ತಿಂಗಳಲ್ಲೇ ನೀರು ಬರದಾಗ್ಬಿಟ್ಟಿದೆ. ಇನ್ನು ಮಾರ್ಚ್, ಏಪ್ರಿಲ್, ಮೇ, ಜೂನ್ ತನಕ ಜನ ಮಾನ್ಸೂನ್ಗೆ ಕಾಯಬೇಕು, ಮುಂಗಾರು ಮಳೆಗೆ ಕಾಯಬೇಕು. ಈಗ ಕುಡಿಲಿಕ್ಕೆ ನೀರಿಲ್ಲ, ಜನ ತತ್ತರಿಸ್ತಾ ಇದ್ದಾರೆ ನೋಡಿ.
ಆ ಕಡೆ ಓವರ್ ಇದೆ.
ಒಂದು ಸ್ಟೇಜಲ್ಲಿ ಇದೆ ಹೇಮಾವತಿ ಹಿನ್ನೀರು ನೋಡಿ. ಮೇಲುಗಡೆ ಎದ್ದು ಕಾಣ್ತಾ ಇದೆ ನೋಡಿ. ಹೇಮಾವತಿ ಹಿನ್ನೀರು ಏನಿಲ್ಲ, ಒಂದು 2-3 ಅಡಿ ಇತ್ತು. ಆ ಗೋತಿಕ್ ಚರ್ಚ್ ಗೋಪುರ ತನಕ ಹೋಗುವ ಈ ನೀರು ಇವತ್ತು 3 ಅಡಿ 4 ಅಡಿ ಬಂದಿದೆ. ಸಂಪೂರ್ಣ ಹೇಮಾವತಿನೇ ಬದಲಾಗ್ಬಿಟ್ಟಿದೆ.
ಒತ್ತಿದಾಯ್ತು.
ನೋಡಿ ಫ್ರೆಂಡ್ಸ್, ಇದು ಶೆಟ್ಟಿಹಳ್ಳಿ ರೋಸಿ ಚರ್ಚ್ ಅಂತ. ಇದು ಈ ಚರ್ಚಿನ ವಿಶೇಷ ಅಂದರೆ, ಇದು 1860ರಲ್ಲಿ ನಿರ್ಮಾಣವಾದ ಒಂದು ಬ್ರಿಟಿಷ್ ಕಾಲದ ಚರ್ಚ್ ಇದು. ಈ ಚರ್ಚು ಹೇಮಾವತಿ ಪ್ರಾಜೆಕ್ಟ್ ಯಾವಾಗ ಶುರು ಆಯಿತು ಅಥವಾ ಹೇಮಾವತಿ ಜಲಾಶಯದ ಪ್ರಾಜೆಕ್ಟು 1960 ಶುರು ಆದ ನಂತರ ಈ ಹೇಮಾವತಿ ಜಲಾಶಯದ ಹಿನ್ನೀರಿನಲ್ಲಿ ಚರ್ಚ್ ಸಂಪೂರ್ಣ ಮುಳುಗಡೆ ಆಗುತ್ತೆ. ಚರ್ಚ್ ಸಂಪೂರ್ಣ ಮುಳುಗಡೆ ಆದಮೇಲೆ ಇದರ ಅವಶೇಷಗಳು ಕಾಣಲ್ಲ. ಆದರೆ ಇವತ್ತು ಹೇಮಾವತಿಯಲ್ಲಿ ನೀರಿಲ್ಲ. ಇದು ಕಾವೇರಿ ನದಿಯ ಒಂದು ಪ್ರಮುಖ ಉಪನದಿ ಹೇಮಾವತಿ. ಇದು ಕೊನೆಗೆ ಕಾವೇರಿಗೆ ಸೇರುತ್ತೆ ಈ ನದಿನೂ. ಇದು ಚಿಕ್ಕಮಗಳೂರಲ್ಲಿ ಉದ್ಭವ ಆಗುವ ಈ ನದಿ ಕಾವೇರಿ ಸೇರ್ಪಡೆ ಆಗುತ್ತೆ. ಅದನ್ನು ನೋಡಿ, ಇವತ್ತು ನೀರಿಲ್ಲ. ಕರ್ನಾಟಕದಲ್ಲೂ ಕುಡಿಯೋಕೆ ನೀರಿಲ್ಲ, ಸಂಪೂರ್ಣ ಬರ ಇದೆ. ಇವತ್ತು ನಾವು ಮಾಡ್ತಾ ಇರೋದು ಮಾರ್ಚ್ 10, 2024. ಇವತ್ತೇ ಇಲ್ಲಿ ನೀರಿಲ್ಲ. ಇನ್ನು ಮಾರ್ಚ್, ಏಪ್ರಿಲ್, ಮೇ ತನಕ, ಜೂನ್ ತನಕ ಕಾಯಬೇಕು. ಅಷ್ಟು ತನಕ ಮಳೆಗೆ ಕಾಯಬೇಕಾಗತ್ತೆ. ಇವತ್ತೇ ಕುಡಿಲಿಕ್ಕೆ ನೀರಿಲ್ಲ. ಬೆಂಗಳೂರಿನಲ್ಲೂ ನೀರಿಗೆ ತತ್ರ ಇದೆ. ನೋಡಿ, ರೋಸಿ ಚರ್ಚ್ ಇವತ್ತು ಪ್ರವಾಸಿ ತಾಣ ಆಗ್ಬಿಟ್ಟಿದೆ. ಎಲ್ಲ ಪ್ರವಾಸಿಗರು ಬರ್ತಾ ಇದ್ದಾರೆ, ಎಲ್ಲ ನೋಡ್ತಾ ಇದ್ದಾರೆ. ಇದು ಒಂದು ಪುರಾತನ ಚರ್ಚ್ ಇದು. ಒಂದು ಕಾಲದಲ್ಲಿ ವಿಜೃಂಭಣೆಯಿಂದ ನೂರಾರು ಮಂದಿ ಬಂದು ಪ್ರೇಯರ್ ಮಾಡಿದ ಚರ್ಚು ಇದು. ಒಂದು ಗೋತಿಕ್ ಶೈಲಿಯ ವಾಸ್ತುಶಿಲ್ಪದಲ್ಲಿ ನಿರ್ಮಾಣ ಆದ ಚರ್ಚು. ಇವತ್ತು ಈ ಚರ್ಚ್ ಪಾಳು ಬಿದ್ದಿದೆ. ಆದರೆ ಇವತ್ತು ನೀರಿಲ್ಲ. ಹಿನ್ನೀರಿದ್ದರೆ ಇಲ್ಲಿ ಚರ್ಚ್ ಕಾಣ ಸಿಗಲ್ಲ. ಇವತ್ತು ಹಿನ್ನೀರಿಲ್ಲ. ನೀರಿನಲ್ಲಿ ಹೇಮಾವತಿ ಬರದಾಗಿರೋದ್ರಿಂದ ಚರ್ಚ್ ಇವತ್ತು ಎಲ್ಲರ ದೃಷ್ಟಿಗೆ ಬೀಳ್ತಾ ಇದೆ. ಪ್ರವಾಸಿಗರು ಬರ್ತಾ ಇದ್ದಾರೆ. ನೂರಾರು ಜನ ಇವತ್ತು ಈ ಚರ್ಚ್ ನೋಡ್ಲಿಕ್ಕೆ ಬರ್ತಾ ಇದ್ದಾರೆ. ಧನ್ಯವಾದಗಳು.